ಈ ರಮೇಶ್ ಕರ್ತಿ ಅವರು ಏನು ವಾಲ್ಮೀಕಿ ಸಮಾಜದವರಿಗೆ ಅವಳಕಾರವಾಗಿ ಮಾತಾಡಿರ್ತಕ್ಕಂಥದ್ರ ಬಗ್ಗೆ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸಿರುವ ಒಂದು ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿದ್ದೀನಿ ಮೇಲಾಧಿಕಾರಿಗಳ ಮುಖಾಂತರ ಕ್ರಮಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಬಿ ಕೆ ಮಾಡ ಮೈದಾನ ಬೆಳಗಾವಿಯಲ್ಲಿ ಬೆಳಗಾವಿಯ ಡಿಸಿ ಸಿ ಬ್ಯಾಂಕ್ ಚುನಾವಣಾ ಮಕಾನ ಪ್ರಕ್ರಿಯೆ ನಡೆಯುತ್ತಿರುವ ಸಂದರ್ಭದಲ್ಲಿ ಸದಸ್ಯರು ಆದರೆ ಇವರು ಒಂದು ಪಾಲಿಸಂತರಾಗಿರ್ತಕ್ಕಂಥ ಅವರ ಕುಟುಂಬದಲ್ಲಿರ್ತಕ್ಕಂಥ ಇರ್ತಕ್ಕಂಥ ವ್ಯಕ್ತಿ ವಿಶ್ವನಾಥ್ ಕಚ್ಚಿ ಎಂಬ ವ್ಯಕ್ತಿ ಹೇಳಿ ತೊಡಗಬೇಕಂತೇಳಿ ನಡೆದ ಘಟನೆ ನಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ನಮ್ಮ ನಾಯಕ ಜನಾಂಗವನ್ನ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಕ್ಕಂಥ ಕತ್ತಿಯವರು ಏನಿದ್ದಾರೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಯಾಕಂದ್ರೆ ಯಾವುದೇ ಜಾತಿ ಇರಲಿ ಯಾವುದೇ ಸಮುದಾಯ ಇರಲಿ ಯಾವುದೇ ಸಮುದಾಯ ಇರಲಿ ಯಾವುದೇ ಜಾತಿಗೆ ನಾವು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಕ್ಕಂಥದ್ದು ಕಾನೂನು ಬಾಹಿರ ಆ ಕಾರಣಕ್ಕಾಗಿ ನಮ್ಮ ಒಂದು ಪರಿಶಿಷ್ಟ ಪಂಗಡ ನಾಯಕ ಸಮಾಜಕ್ಕೆ ಪ್ರತಿಯವರಿಂದ ನಮಗೆ ಭಾಳ ಅನ್ಯಾಯ ಆಗಿದೆ ಅವರ ವೈಯಕ್ತಿಕವಾಗಿ ಏನೇ ಏನೇದು ರಾಜಕೀಯವಾಗಿ ತಾವು ತಮ್ಮ ಒಂದು ಕಾರ್ಯವನ್ನು ಮಾಡಬೇಕು ವ್ಯಾಪ್ತಿಯೊಳಗಡೆ ಮಾಡಬೇಕು ಅದನ್ನು ಬಿಟ್ಟು ಇಡೀ ನಮ್ಮ ನಾಯಕ ಜನಾಂಗಕ್ಕೆ ಅವ್ರಿಗೆ ಗೊತ್ತಿಲ್ಲ ನಾವು ಏನಂತೇಳಿ ಗೊತ್ತಿಲ್ಲ ಅವ್ರಿಗೆ ಆ್ಯಕ್ಚುಲಿ ಜಗತ್ತಿನಲ್ಲಿ ಬೇಡರಷ್ಟು ಸೂರ್ಯರು ಸಿಗ್ಬೋದು ಆದರೆ ಬೇಡರಿಗಿಂತ ಸೂರ್ಯರು ಸಿಗಲಾರನ್ನ ಒಂದು ಒಂದು ವಾಕ್ಯ ಅವ್ರಿಗೆ ಗೊತ್ತಿಲ್ಲ ಇನ್ನು ಆ ವಾಕ್ಯವನ್ನು ನಾ ಅವ್ರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ನಮ್ಮನ್ನು ಮಾಡಿ ಕೆಣಕಿದ್ರೆ ನಾಯಕರನ್ನ ಹೆದರ ಯಾರು ಯಾರು ಆಗಲ್ಲ ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ ಇನ್ನೊಮ್ಮೆ ಈ ಒಂದು ವಿಚಾರವನ್ನ ಯಾರು ಯಾವುದೇ ಇರಲಿ ಬೇರೆ ಬೇರೆ ಸಮಯ ಯಾರು ಮಾತಾಡೋದು ಅನವಶ್ಯಕ ಅಂತೇಳಿ ನಾನು ಹೇಳ್ತಾ ಇದ್ದೀನಿ ಜೊತೆಗೆ ಏನಂದ್ರೆ ಕತ್ತುವರ ಮೇಲೆ ಕಾನೂನು ಕ್ರಮ ಜರುಗಿಸಲೇಬೇಕು ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿ ಇದ್ದೇ ಇರುತ್ತೆ ಅಂತೇಳಿ ಮಾತನ್ನು ಹೇಳ್ತಾ ಇದ್ದೀನಿ ಇವತ್ತು ನಾವು ಪೊಲೀಸ್ ಸ್ಟೇಷನಿಗೆ ಬಂದು ರಮೇಶ್ ಕತ್ತಿ ವಿರುದ್ಧ ಜಾತಿ ನಿಂದನೆ ಕೇಸ್ ಮಾಡ್ತಾಯಿದ್ದೀವಿ ಇವತ್ತು ರಮೇಶ್ ಕತ್ತಿಯವರು ಸಹಿತ ಒಬ್ಬ ಮಾಜಿ ಲೋಕಸಭಾ ಸದಸ್ಯರಾಗಿದ್ದರೂ ಸಹಿತ ಈ ಥರ ಜಾತಿ ಪದವನ್ನು ಉಪಯೋಗಿಸಿದ್ದು ದೊಡ್ಡ ತಪ್ಪು ಯಾಕಂದರೆ ಯಾವುದೇ ಒಂದು ಸಮಾಜದಲ್ಲಿ ಒಂದು ಜಾತಿ ಎತ್ತಿ ಮಾತಾಡೋದು ಅಷ್ಟು ಸೂಕ್ತವಾದ ಪದ ಅಲ್ಲ ಇವತ್ತು ನಾವು ಸಾರ್ವಜನಿಕ ಜೀವನದಲ್ಲಿ ಅಥವಾ ವ್ಯವಹಾರದಲ್ಲಿ ಏನಾದರೂ ಭಾಗವಹಿಸಬೇಕಾದ್ರೆ ಸರ್ವ ಜನಾಂಗಗಳನ್ನು ಕೂಡಿ ಹೋದಾಗ ಮಾತ್ರ ನಾವು ಏನಾದರೂ ಮುಂದುವರಿಯಕ್ಕೆ ಸಾಧ್ಯ ಅವರು ಒಬ್ಬ ಲೋಕಸಭಾ ಆಗಿದ್ದರು ಅವರು ಸಹಿತ ನಾಯಕ್ ಸಮಾಜದ್ದು ಸಾಕಷ್ಟು ಮತಗಳನ್ನು ಪಡೆದೇ ಲೋಕಸಭಾ ಸದಸ್ಯರಾಗಿರಬೇಕು ಆದ್ದರಿಂದ ಯಾವುದೇ ಒಂದು ಜನಾಂಗಕ್ಕೆ ಅವಹಲನಕಾರಿ ಮಾತನಾಡುವುದು ತಪ್ಪು ಎಂತಹ ಸಣ್ಣ ಸಮಾಜ ಸಹಿತ ನಾವು ಸಮಾಜಕ್ಕೆ ಗೌರವ ಕೊಡುವಂಥ ಕೆಲಸ ಆಗಬೇಕಾಗತ್ತೆ ಈಗ ನೀವು ವೈಯಕ್ತಿಕವಾಗಿ ಯಾರು ಬೇಕಾದರೂ ವೈಯಕ್ತಿಕವಾಗಿ ಮಾತಾಡ್ಬೋದು ಆದರೆ ಸಮಾಜ ಅಂತ ಬಂದಾಗ ಅದು ದೊಡ್ಡ ಮಟ್ಟದಲ್ಲಿ ಆಗ್ತದೆ ಸಮಾಜಕ್ಕೆ ಎಲ್ಲರೂ ಗೌರವ ಕೊಡಬೇಕಂತೇಳಿ ಇವತ್ತು ರಮೇಶ್ ಕಟ್ಟಿಗೆ ಕಾನೂನು ಕ್ರಮ ಅಂತ ಅಂತೇಳಿ ನಾವು ಈ ಮುಖಾಂತರ ಮನವಿ ಮಾಡ್ತೇವೆ ಬಂಧುಗಳನ್ನು ಸೇರಿಕೊಂಡು ಇವತ್ತಿನ ದಿವಸ ಗಂಗಾವತಿ ನಗರ ಠಾಣೆಯಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಜಾತಿ ನಿಂದನೆಯನ್ನು ಮಾಡಿರ್ತಕ್ಕಂಥ ಮಾಜಿ ಸಂಸದ ರಮೇಶ್ ಕಟ್ಟಿ ಅವರ ವಿರುದ್ಧ ಇರುವ ಕೇಸನ್ನು ದಾಖಲಿಸಲು ನಾವು ಕಾರಣೆಲ್ಲರೂ ಆಗಮಿಸಿದ್ದೀವಿ ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮಕ್ಕಾಗಿ ಆಗ್ರಹಿಸಿ ಇವರು ಏನಪ್ಪ ಅಂದರೆ ವಿನಾಕಾರಣ ಏನಪ್ಪ ಅಂದರೆ ಗಂಭೀರತಕ್ಕಂಥ ಕೆಲಸ ಮತ್ತು ಸುಮಾರು ಎಪ್ಪತ್ತು ಸಂಖ್ಯೆ ಇರ್ತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಬಹಳಷ್ಟು ಘಾಸಿಯನ್ನು ಉಂಟು ಮಾಡಿದ್ದಾರೆ ಇವರ ಒಂದು ಪದದ ಬಳಕೆಯಿಂದ ಎಲ್ಲರಿಗೂ ನೋವಾಗಿದೆ ಈ ಒಂದು ಸಮಾಜದಲ್ಲಿ ಎಲ್ಲರೂ ಸಣ್ಣವರು ಇರ್ಬೋದು ದೊಡ್ಡವರು ಇರ್ಬೋದು ಯಾವುದೇ ಚುನಾಯಿತ ಪ್ರತಿನಿಧಿಗಳು ಸಹಿತ ನಾವು ತಿಳ್ಕೊಂಡು ಮಾತಾಡಬೇಕಾಗಿರ್ತಾರೆ ಇವರು ಸಹಿತ ಪಾರ್ಲಿಮೆಂಟ್ನಾಗ ಹೋಗಾಗ ನಾವು ಎಲ್ಲರ ಗೌರವವನ್ನು ಕಾಪಾಡ್ತೀವಿ ದೇಶದ ಸಾರ್ವಭೌಮತ್ವವನ್ನು ಕಾಪಾಡ್ತೀವಿ ಅಂತಕ್ಕಂಥ ಒಂದು ಓ ಇದನ್ನ ಏನಪ್ಪ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ ಇವರು ಮಾಡಿರೋ ಇಷ್ಟೆಲ್ಲ ದೊಡ್ಡವರಿದ್ರು ಸಹಿತ ಇವತ್ತು ಇವರು ಸಣ್ಣ ತರವನ್ನು ತೋರಿಸಿದ ಈ ನಿಟ್ಟಿನಲ್ಲಿ ಸೂಕ್ತವಾದಂಥ ಕ್ರಮವನ್ನು ತೆಗೆದುಕೊಳ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ದಕ್ಷಿಣ ಅವ್ರನ್ನ ಬಂಧಿಸ್ತಕ್ಕಂಥ ಕೆಲಸವನ್ನ ಕರ್ನಾಟಕ ಸರ್ಕಾರ ಮಾಡಬೇಕು ಇಲ್ಲಿ ಮನೆ ಮಾಡಿಕೊಳ್ತಾ ಇದ್ದೀವಿ ತಮ್ಮೆಲ್ಲರಿಗೂ ಗೊತ್ತಿರುವಾಗಿ ಈ ದಿನ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಸಮುದಾಯದ ಎಲ್ಲ ಹಿರಿಯ ಮುಖಂಡರೊಂದಿಗೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಯಾದೆಯಾಗಿ ಇವತ್ತು ಈ ಪೊಲೀಸ್ ಇಲಾಖೆಗೆ ಏನಪ್ಪಾ ಅಂತಂದ್ರೆ ಒಂದು ಕಂಪ್ಲೇಂಟನ್ನು ಲಾಜ್ ಮಾಡೋದಕ್ಕಾಗಿ ಬಂದಿದ್ವಿ ತಮ್ಮೆಲ್ಲರಿಗೂ ಗೊತ್ತಿರವಾಗಿ ಮಾಧ್ಯಮದ ಮಿತ್ರರೇ ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯಲ್ಲಿ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಮಾಜಿ ಸಂಸದರು ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ರಮೇಶ್ ಕತ್ತಿ ತನ್ನ ಏನಪ್ಪ ಅಂತಾರೆ ವಿಶ್ವ ವಿಶ್ವನಾಥ್ ಕತ್ತಿ ಅಂತಕ್ಕಂಥ ವ್ಯಕ್ತಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿರ್ತಕ್ಕಂಥ ಪದವನ್ನು ಏನಪ್ಪ ಬಳಕೆ ಮಾಡಿರ್ತಕ್ಕಂಥದ್ದು ಖಂಡನೀಯ ಅವರು ಮುಂದುವರೆದ ಆ ಸಂದರ್ಭದಲ್ಲಿ ಹೇಳ್ತಾರೆ ಬ್ಯಾಡ್ರು ಸುಳೆ ಮಕ್ಕಳು ಅಂತಕ್ಕಂಥ ಪದನ ಏನಪ್ಪ ಬಳಕೆ ಮಾಡಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿರ್ತಕ್ಕಂಥ ಎಪ್ಪತ್ತೈದು ಲಕ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಈ ಜನಸಂಖ್ಯೆಯ ಏನಪ್ಪ ಅಂತಂದರೆ ಇದಕ್ಕೆ ಸಾರ್ವಭೌಮತ್ವಕ್ಕೆ ಮತ್ತೆ ಏನಪ್ಪಾ ಅಂತಂದ್ರೆ ಧಕ್ಕೆ ತಂದಿರ್ತಕ್ಕಂಥದ್ದು ಸಮುದಾಯಕ್ಕೆ ಅತ್ಯಂತ ಲೋನ್ ಉಂಟು ಮಾಡಿರ್ತಕ್ಕಂಥ ವಿಷಯ ಹಾಗಾಗಿ ಇವತ್ತು ಇಡೀ ಸಮುದಾಯ ಏನಪ್ಪ ಅಂತಂದರೆ ನಾವು ಇಲ್ಲಿ ಏನಪ್ಪ ಅಂದರೆ ಕಂಪ್ಲೇಂಟ್ನ ಲಾಜ್ ಮಾಡ್ತಾ ಇದ್ದೀವಿ ಏನು ಬುಡಕಟ್ಟು ಸಮುದಾಯದಲ್ಲಿ ಬರ್ತಾ ಇರತಕ್ಕಂಥ ವಾಲ್ಮೀಕಿ ಪರಿಶಿಷ್ಟ ಪಂಗಡದ ಏನಪ್ಪ ಅಂದ್ರೆ ಸಮುದಾಯಕ್ಕೆ ಅತ್ಯಂತ ಏನಪ್ಪ ಅಂತಂದರೆ ಕೆಳಮಟ್ಟದ ಪದನ ಬಳಕೆ ಮಾಡಿರ್ತಕ್ಕಂಥ ಮಾಜಿ ಸಂಸದರನ್ನ ಈ ಕೂಡಲೇ ಏನಪ್ಪ ಅಂದ್ರೆ ಬಂಧಿಸಬೇಕು ಆ ನಿಟ್ಟಿನಲ್ಲಿ ಏನಪ್ಪ ಅಂದ್ರೆ ಅಟ್ರಾಸಿಟಿ ಕಾಯ್ದೆಯಡಿಯಲ್ಲಿ ಅವ್ರನ್ನ ಏನಪ್ಪ ಅಂತಂದ್ರೆ ಅವ್ರ ಮೇಲೆ ಕೇಸ್ ದಾಖಲಾಸಿ ಅವ್ರನ್ನ ಈ ಕೂಡ್ಲೇ ಬಂಧಿಸಿ ಅವ್ರ ಮೇಲೆ ಕಾನೂನನ್ನು ಸೂಕ್ತ ಏನಪ್ಪ ಕ್ರಮ ತೆಗೆದುಕೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ಸಮಾಜದ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ